ಎಲ್ಲರಿಗೂ ನಮಸ್ಕಾರ. ಹರೇ ಶ್ರೀನಿವಾಸ. ಇಂದಿನ ಧಾರ್ಮಿಕ ಪ್ರವಚನದಲ್ಲಿ ಬಹಳ ವಿಶೇಷವಾದ ಹಬ್ಬ ಶ್ರಾವಣ ಮಾಸದಲ್ಲಿ ನೋಡಿ, ವರಮಹಾಲಕ್ಷ್ಮಿನ ಕರ್ಕೊಂಡ್ವಿ, ಎಲ್ಲ ಬರ್ಮಾಡ್ಕೊಂಡ್ವಿ, ಈಗ ರಾಘವೇಂದ್ರನ ಆರಾಧನೆಯನ್ನು ಮಾಡ್ಕೊಂಡ್ವಿ, ಆ ಸ್ವಾಮಿ ಗುರುಗಳ ಆಶೀರ್ವಾದವನ್ನೆಲ್ಲ ಪಡ್ಕೊಂಡ್ವಿ. ಇವಾಗ ಮುಂದೆ ನಮ್ಮ ಮುಂದೆ ಇರೋದು ಕೃಷ್ಣ ಜನ್ಮಾಷ್ಟಮಿ. ಲೋಕಾದ್ಯಂತ ಬಹಳ ಕಾತರದಿಂದ ಕಾಯ್ತಾ ಇರೋ ಹಬ್ಬ. ಯಾವಾಗಪ್ಪ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ ಎಂದು ಅದನ್ನು ಕೇಳಿದ್ರೇ ಮೈಯಲ್ಲಿ ಒಂದು ಪುಳಕ. ಅದಕ್ಕೆ ಎಲ್ಲ ಮಕ್ಳಿಗೂ, ಚಿಕ್ಕ ಚಿಕ್ಕ ಮಕ್ಳಿಗೂ ಕೃಷ್ಣನ ಬಟ್ಟೆ ಹಾಕ್ಬಿಟ್ರೆ ಅಪ್ಪ ನೋಡೋಕ್ಕೆ ಮನೋಮೋಹಕವಾಗಿರುತ್ತೆ. ಕೃಷ್ಣನೇ ಅವತರಿಸಿ ಮನೆಗೆ ಬಂದೇನೋ ಅಷ್ಟು ಖುಷಿ ಆಗ್ತಾ ಇರುತ್ತೆ ಮಕ್ಕಳ ಕೃಷ್ಣನ ಬಟ್ಟೆಗಳು, ಮಕ್ಕಳ ಕೃಷ್ಣನ ಡ್ರೆಸ್ ಹಾಕಿಬಿಟ್ರಂತೂ ಬಹಳ ಚೆನ್ನಾಗಿರುತ್ತೆ. ಅಂದು ಎಲ್ಲರ ಮನೇನೂ ಎಲ್ಲ ಕಡೆಯೂ ಸಂಭ್ರಮನೋ ಸಂಭ್ರಮ. ಮನೆಗಳಲ್ಲಿ ತುಳಸಿಯಿಂದ ಪುಟ್ಟ ಪುಟ್ಟ ಕೃಷ್ಣನ ಹೆಜ್ಜೆನ ಮನೆ ದೇವರ ಮನೆ ತನಕ ಬರೆದು ಕೃಷ್ಣನಿಗೆ ತೊಟ್ಲಲ್ಲಿ ತೂಗಿಸ್ಕೊಂಡು ಅವನಿಗಿಷ್ಟವಾದ ಎಲ್ಲ ತಿಂಡಿಗಳು, ಭಕ್ಷ್ಯಗಳು, ಉಂಡೆಗಳು, ಹಾಲು, ಮೊಸರು, ಬೆಣ್ಣೆ, ಅವ್ನು ಬಹಳ ಪ್ರೀತಿ ಅಲ್ವಾ, ಅದನ್ನೆಲ್ಲ ಅವನಿಗೆ ನೈವೇದ್ಯ ಮಾಡಿ ಆರತಿ ಎತ್ತಿ ಬಂದ ಮಕ್ಳಿಗೆ ಹಂಚ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ. ಈ ಹಬ್ಬದಲ್ಲಂತೂ ಕೆಲವರು ಉಪವಾಸ ಇದ್ದು ಬಹಳ ಭಕ್ತಿಪೂರ್ವಕವಾಗಿ ಕೃಷ್ಣನ ಪೂಜೆ ಮಾಡ್ತಾರೆ. ಕೃಷ್ಣ ಯಾರಿಗೂ ತಾರತಮ್ಯ ಮಾಡ್ದಲೇ ತುಂಬಿ ತುಂಬಿ ಧನ ಸಂಪತ್ತು ಐಶ್ವರ್ಯ ಎಲ್ಲವನ್ನೂ ನೀಡ್ತಾನೆ. ಶ್ರೀಮನ್ನಾರಾಯಣನ 8ನೇ ಅವತಾರ ಶ್ರೀಕೃಷ್ಣ. ಎಲ್ಲ ಅವತಾರಕ್ಕಿಂತ ಬಹಳ ವಿಶೇಷ ಒಂದು ಅವತಾರ ಶ್ರೀಕೃಷ್ಣ. ಅವನು ತುಂಬ ದೊಡ್ಡ ದೇವರು ಅನ್ಸ್ಕೊತಾನೆ ಶ್ರೀಕೃಷ್ಣ. ಎಲ್ಲರೂ ಯಾರು ತಾರೆ ಪ್ರೀತಿಸಿದಲ್ಲ ಹೇಳಿ ಕೃಷ್ಣನ. ಕೃಷ್ಣ ಅಂದ್ರೇ ಒಂದು ಮಮತೆ, ಮಮಕಾರ. ಆ ಯಶೋಧ ದೇವಿ ಏನು ಪುಣ್ಯ ಮಾಡಿದ್ಲು ಯಾವ ಜನ್ಮದಲ್ಲಿ ಆಕೆನ ಕೃಷ್ಣನ ಬೆಳೆಸಿ ಅಷ್ಟೊಂದು ಪುಣ್ಯವನ್ನು ಕಟ್ಕೊಂಡ್ಲು ಅಲ್ವೇ. ಎತ್ತಿದ ದೇವಕಿ ಆದರೂ ಬೆಳೆಸಿದ ಯಶೋಧ ಮಾತೆ. ಆ ಕೃಷ್ಣನ ಬಾಲಲೀಲೆಗಳೇ ಒಂದು ಚಂದ ಅಂತ ಶ್ರೀಕೃಷ್ಣನ ಅವತಾರವನ್ನು 26 ಆಗಸ್ಟ್ ಶ್ರಾವಣ ಮಾಸದ ಅಷ್ಟಮಿಯಂದು ಬಹಳ ಭಕ್ತಿಪೂರ್ವಕವಾಗಿ ದೇಶಾದ್ಯಂತ ಆಚರಿಸ್ತಾರೆ. ನಾವು ಕೂಡ ಅಂದು ಶ್ರೀ ಕೃಷ್ಣನ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಭಗವಂತನ ಸಂತೃಪ್ತಿಯಿಂದ ಎಲ್ಲವನ್ನು ನಮ್ಮ ತನುಮನವನ್ನು ತ್ಯಾಗ ಮಾಡಿದರೆ ಬಹಳ ಒಳ್ಳೆಯದಾಗತ್ತೆ ಅಲ್ವೇ. ತನುಮನನ್ನೆಲ್ಲ ಅರ್ಪಿಸಿ ಭಗವಂತ ನಮಗೆ ಒಳ್ಳೆಯದನ್ನು ಮಾಡಪ್ಪ ಅಂತ ಕೇಳ್ಕೊಂಡ್ರೆ ಸಾಕು, ಶ್ರೀಕೃಷ್ಣ ಹಾಗೆ ಕೇಳಿದ್ದಕ್ಕೆಲ್ಲ ಹೊರಗಳ ಅಸ್ತು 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 ಅಂದ್ಬಿಡ್ತಾನೆ. ಅಷ್ಟು ನಮ್ಮ ಮುದ್ದು ಕೃಷ್ಣ, ಬಾಲಕೃಷ್ಣ ಎಂಥ ಒಂದು ಮುದ್ದು ಚೆಂದ ಅಂತ ಹೇಳಿದರೆ ಅವನ ಅವತರಣ, ಅವನ ನಡೆನುಡಿ, ಅವನ ಬಾಲ್ಯ, ಅವನು ಎಷ್ಟು ಹಾಡಿ ಹೊಗಳಿದ್ರೂ ಸಾಲದು. ಅವನ ಮೇಲೆ ಬರೆದಿರುವಂತಹ ಪುರಂದರದಾಸರು, ಕನಕದಾಸರು, ದಾಸರುಗಳ ರಚನೆಯಾಗಿರೋ ಗೀತ, ಭಕ್ತಿಗೀತೆಗಳು ಎಷ್ಟು ಹಾಡ್ತಾಯಿದ್ರೆ, ಕುಣಿತಾ ಇದ್ರೆ ಮೈ ಮರೆತು ಹಾಳಿಸ್ತಿರ್ತಾರೆ ಎಲ್ಲರೂ. ಆಗ ಅವನ ಕೊರಳು ನಾದಕ್ಕೆ ಈ ಗೋಕುಲದಲ್ಲಿ ಎಲ್ಲ ಹಸುಗಳು ಮೇಯೋದನ್ನೇ ಬಿಟ್ಟು ಆ ನಾದವನ್ನು ಕೇಳ್ತಾ ಇದ್ರಂತೆ. ಅಷ್ಟು ಚೆನ್ನಾಗಿತ್ತು. ಆ ಹಸುಗಳಿಗೆ ಅಷ್ಟೊಂದು ಮೈ ಮರೆತ್ಬೇಕಂದ್ರೆ ಇನ್ನೆಲ್ಲ ಹೆಣ್ಮಕ್ಳ ಕತೆ ಏನು ಹೇಳಿ. ಯಾರಿಗಿಷ್ಟ ಇಲ್ಲ ಆ ಶ್ರೀಕೃಷ್ಣನ? ಎಲ್ಲರಿನೂ ಅಷ್ಟೇ. ಅಂದು ಮನೆಯಲ್ಲಿ ಎಲ್ಲ ಮಕ್ಕಳಿಗೂ ರೆಡಿ ಮಾಡಿ ಫೋಟೋ ಮಾಡಿ ಎಲ್ಲ ಫೋಟೋಗಳೆಲ್ಲ ಆ ಸ್ಟೇಟಸ್ಗಳೆಲ್ಲ ಅವರೇ ಇರ್ತಾರೆ ಅಂತ ಶ್ರೀಕೃಷ್ಣನ ಮಾಡಿ ಎಲ್ಲ ನೈವೇದ್ಯವನ್ನು ಅರ್ಪಿಸಿ ಭಗವಂತನ ಕೃಷ್ಣನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ ಅಲ್ವೇ. ಅವರು ಬರೆದಂಥ ಕೃಷ್ಣನ ನಾವು ಚಿಕ್ಕ ಬಾಲ್ಯ ಲೀಲೆಗಳನ್ನ ಹೇಳ್ತಾ ಹೋಗುವ, ಅವರು ದೊಡ್ಡ ಮೇಲೆ ಉಪದೇಶಿಸಿದ ಭಗವದ್ಗೀತೆ ಆಗ್ಬೋದು, ಎಲ್ಲ ಒಂದು ಅಸಾಮಾನ್ಯವಾದದ್ದು. ಅದು ನಮ್ಮ ಭಗವದ್ಗೀತೆ ಸರ್ವಕಾಲಕ್ಕೂ ಪ್ರಸ್ತುತ. ಅದರಲ್ಲಿ ಏನೇ ಒಂದು ಕರ್ಮಯೋಗ ಆಗ್ಬೋದು, ಭಕ್ತಿ ಯೋಗ ಆಗ್ಬೋದು, ಎಲ್ಲ ನಾವು ಪಾಲಿಸಿದಾಗ ಈ ಎಷ್ಟೊಂದು ನಮ್ಮ ಸಂಸಾರ ಸುಖದಲ್ಲಿ, ನಮ್ಮ ಸಂಸಾರದಲ್ಲಿ ಹೇಗೆ ನಿಭಾಯಿಸ್ಬೋದು, ಜಗತ್ತನ್ನು ಹೇಗೆ ನಾವು ಬಾಳ್ಬೋದು, ಸಾಧಿಸ್ಬೋದು, ಕೊನೆಯಲ್ಲಿ ಹೆಂಗೆ ನಮ್ಮ ಭಕ್ತಿ ಮಾರ್ಗ ಹಾಗೆ ಮುಕ್ತಿಯನ್ನು ಪಡಿಬೋದು, ಪ್ರತಿಯೊಂದು ಒಂದು ಉಲ್ಲೇಖ ಇದೆ ಭಗವದ್ಗೀತೆಯಲ್ಲಿ. ಆ ಮಕ್ಕಳು ಹಾಡ್ತಾ ಇದ್ದರೆ ಆ ಪದ್ಯಗಳನ್ನೆಲ್ಲ ಎಷ್ಟು ಕೇಳಿದ್ರೂ ಸಾಕಾಗಲ್ಲ, ಅಷ್ಟು ಒಂದು ರಸವತ್ತಾದ ಭಗವದ್ಗೀತೆ. ಅಂಥ ಭಗವದ್ಗೀತೆ ಕೊಟ್ಟಂಥ ಶ್ರೀ ಕೃಷ್ಣನಿಗೆ ಜಯವಾಗಲಿ ಎಂದೆಂದು. ಈಗಲೂ ಅಷ್ಟೇ, ಯಾರೇ ಆಗಲಿ ದೊಡ್ಡವರಾಗಲಿ ಕೂತು ನಿಂತರು ಎಲ್ಲಿ ಹೋಗ್ಬೇಕಂದ್ರೂ ರಾಮ ರಾಮ ಶಿವ ಶಿವ ಕೃಷ್ಣ ಕೃಷ್ಣ ಅಂತಿರ್ತಾರೆ. ಅಪ್ಪ ಕೃಷ್ಣ ಅಂತ ಹೇಳಿದ ತಕ್ಷಣ ಮನಸ್ಸಿನಲ್ಲಿ ಏನೋ ಒಂದು ಪುಳಕ, ಏನೋ ಒಂದು ಚೈತನ್ಯ. ಎಷ್ಟೇ ಸುಸ್ತಾಗಿದ್ರು ಕೃಷ್ಣ ಕೃಷ್ಣ ಅಂತ ಹೇಳಿದರೆ ಸಾಕು, ಒಂದು ಲವಲವಿಕೆ ಬಂದುಬಿಡುತ್ತೆ. ಎಷ್ಟು ಚೆನ್ನಾಗಿದೆಯಲ್ಲ ನಮ್ಮ ಹೆಸರು, ನಮ್ಮ ಭಗವದ್ಗೀತೆ, ನಮ್ಮದಿದು ಭಾಗವತ, ಎಲ್ಲರೂ ಒಂದು ವಿಷ್ಣು ಸಹಸ್ರನಾಮ ಆಗ್ಬೋದು, ಭಗವದ್ಗೀತೆ ಎಷ್ಟು ಪಾರಾಯಣ ಮಾಡಿ ದೇವರಿಗೆ ಅರ್ಪಿಸ್ತಾರೆ ಅಂತ ಹೇಳಿದರೆ ಹಸುವು ನಿದ್ದೆ ಎಲ್ಲವನ್ನು ಮರೆತು ದೇವರ ಆರಾಧನೆಯಲ್ಲಿ ತೊಡಗಿಬಿಡ್ತಾರೆ. ಕೆಲವರಂತೂ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಬರೋದಕ್ಕೆ ಮನಸ್ಸಿರಲ್ಲ. ಆ ಕೃಷ್ಣನ ಇದರಲ್ಲಿ ಅಪ್ಪ ಅವ್ರಿಗೂ ಇದು ಮಾಡೋದು ನೋಡಬೇಕು, ಭಕ್ತಿಲಿ ಮೈ ಮರೆತು ಸರ್ವಸ್ವವನ್ನು ಎರಡು ಕೈಗಳನ್ನ ಎತ್ಕೊಂಡು ಕೃಷ್ಣ ಎಲ್ಲ ನಿನಗೆ ಸಮರ್ಪಣೆ ಅಂತ ಹೇಳಿ ಸಮರ್ಪಣ ಭಾವದಿಂದ ಸಮರ್ಪಡಿಸುತ್ತಾರೆ. ಅಂತ ಕೃಷ್ಣಾಷ್ಟಮಿಯನ್ನು ಮಥುರದಲ್ಲಿ ಹಿಡಿದು ಎಲ್ಲರ ಲೋಕಾದ್ಯಂತ ಆಚರಿಸ್ತಾ ಹೊರ್ತಾರೆ ಅಲ್ವೇ. ಮಥುರ ಆಗ್ಬೋದು, ಕೃಷ್ಣನ ಮಥುರದಲ್ಲೇ ಹೋಗಿ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರು ಎಲ್ಲಿ ಕೃಷ್ಣನ ದೇವಸ್ಥಾನ ಇದೆಯೋ, ಇಸ್ಕಾನ್ ಇದೆಯೋ ಎಲ್ಲ ಕಡೆಯೂ 25, 26ನೇ ತಾರೀಕು ಅಂದರೆ ಭಾನುವಾರ, ಸೋಮವಾರ ಎಲ್ಲವನ್ನು ಆಚರಿಸ್ತಾರೆ. ನಾವು ಆಚರಿಸಿ ನಾವು ಪುಣ್ಯವನ್ನು ಕಟ್ಕೊಳ್ಳೋಣ ಅಂತ ಹೇಳಿ ಭಗವಂತ ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಃ ಸುಖಿನೋ ಭವಂತು ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಂಡು ಇದೊಂದು ಭಾಗ ಧಾರ್ಮಿಕ ಪ್ರವಚನವನ್ನು ಮುಗಿಸ್ತಾ ಇದ್ದೀನಿ. ಲತಾ ಶ್ರೀನಿವಾಸ್, ಬೆಂಗಳೂರಿಂದ.